ಒಂದಾನೊಂದ್ ಕಾಲದಲ್ಲಿ ಹಸಿರು ಬೆಟ್ಟಗಳು ಮತ್ತು ದಟ್ಟವಾದ ಕಾಡಿನಿಂದ ಸುತ್ತುವರೆದಿದ್ದ ಒಂದು ಹಳ್ಳಿಯಲ್ಲಿ ಶ್ರೀಕಾಂತ ಅನ್ನೋ ಹುಡುಗ ವಾಸವಾಗಿದ್ದ. ಶ್ರೀಕಾಂತ ತುಂಬಾ ಶ್ರಮಜೀವಿ, ಅಷ್ಟೇ ಅಲ್ಲ ಅವನು ದಯಾಶೀಲ ಕೂಡ. ಹಾಗಾಗಿ ಅವನು ಬೇರೆಯವ್ರಿಗೆ ಯಾವಾಗ್ಲೂ ಸಹಾಯ ಮಾಡಕ್ಕೆ ತಯಾರಾಗಿರ್ತಿದ್ದ. ಶ್ರೀಕಾಂತನ್ ತಂದೆ ಪಾಪ ಅವನು ಚಿಕ್ಕವನಿದ್ದಾಗ್ಲೇ ತೀರ್ಕೊಂಡ್ಬಿಟ್ಟಿದ್ರು. ಆಗ್ಲಿಂದ ಬಾಲಕ ಶ್ರೀಕಾಂತ ತನ್ನ ತಾಯಿನ ತಾನೇ ನೋಡ್ಕೊಂತಿದ್ದ. ಶ್ರೀಕಾಂತನ್ ತಾಯಿನೋ ಅವ್ರಿಗೆ ಯಾವಾಗ್ಲೂ ಹುಷಾರೇ ಇರ್ತಿರ್ಲಿಲ್ಲ, ಅವರಿಗೆ ತುಂಬಾ ಅನಾರೋಗ್ಯ. ಶ್ರೀಕಾಂತ ಮತ್ತು ಅವನ ತಾಯಿ ಬಡವರಾಗಿದ್ರು. ಧೃತಿಗೆಡದೆ ಕಷ್ಟಪಟ್ಟು ದುಡ್ದು ಹಳ್ಳಿಯವರಿಗೆ ಚಿಕ್ಕ ಪುಟ್ಟ ಕೆಲ್ಸನ್ ಮಾಡಿ ಸಹಾಯ ಮಾಡ್ತಾ ಜೀವನ ಮಾಡ್ತಾ ಇದ್ರು. ಶ್ರೀಕಾಂತ ಕಾಡಿಗೆ ಹೋಗಿ ಉರುವಲು ಕಟ್ಟಿಗೆ ಎಲ್ಲ ಸಂಗ್ರಹಿಸಿ ಬಂದ್ ದುಡ್ಡಿಂದ ತನ್ನ ತಾಯಿಗೆ ಆಹಾರ ಮತ್ತು ಔಷಧಿ ಕೊಡಿಸಿ ಇದ್ದಿದ್ರಲ್ಲೇ ನೆಮ್ಮದಿಯಿಂದ ಇದ್ದ. ಇಷ್ಟೆಲ್ಲ ಕಷ್ಟ ಇದ್ರೂ ಶ್ರೀಕಾಂತ ತನ್ನ ಕರುಣೆಯಿಂದ ಊರಲ್ಲಿ ಎಲ್ರ ಮನಸ್ಸು ಗೆದ್ದಿದ್ದ. ಅವನು ಹಸ್ತೋರನ್ ಕಂಡ್ರೆ ತನ್ನ ಆಹಾರನ ಅವ್ರಿಗೆ ಕೊಟ್ಬಿಡ್ತಾ ಇದ್ದ. ಅವನು ನಿರ್ಮಲ ಮನಸ್ಸನ್ನ ಅರ್ಥ ಮಾಡ್ಕೊಂಡ ಹಳ್ಳಿಯವರು ಇಷ್ಟೆಲ್ಲ ಒಳ್ಳೆತನ ಇರೋ ಶ್ರೀಕಾಂತಂಗೆ ಮುಂದೊಂದ್ ದಿನ ದೇವರು ತುಂಬಾ ಒಳ್ಳೇದ್ ಮಾಡ್ತಾನೆ ಅಂತ ಇದ್ರು. ಹೀಗೇನೆ ಒಂದ್ ಸಂಜೆ ಬೆಟ್ಟದ ಹಿಂದೆ ಸೂರ್ಯಾಸ್ತಮಾನವಾಗೋಕು ಮುಂಚೆ ಶ್ರೀಕಾಂತ ಕಟ್ಟಿಗೆ ಸಂಗ್ರಹಿಸ್ಬೇಕು ಅಂತ ಕಾಡಿಗೆ ಹೊರಟ. ಆಗ ಎಲ್ಲೆಡೆ ಪ್ರಶಾಂತತೆ ಆವರಿಸಿತ್ತು. ಗಾಳಿ ಕೂಡ ಶಾಂತವಾಗಿತ್ತು. ಶ್ರೀಕಾಂತ ಕಾಲಿಟ್ಟಲ್ಲೆಲ್ಲ ಒಣ ತರಗಲೆಗಳು ಮೃದುವಾಗಿ ಶಬ್ದ ಮಾಡ್ತಾ ಇದ್ವು. ಕಾಡಿನ ಅಂಚಲ್ಲಿ ಬಿದ್ದಿದ್ದ ಕೆಲವು ಒಣ ಕೊಂಬೆಗಳನ್ನು ತಕ್ಕೋಬೇಕು ಅಂತ ಶ್ರೀಕಾಂತ ಬಾಗ್ದಾಗ ಅವನ್ ಕಣ್ಣಿಗೆ ಏನೋ ಫಳ ಫಳ ಅಂತ ಹೊಳೆಯೋ ವಸ್ತು ಕಾಣ್ತು. ಕೈಯಿಂದ ಎತ್ತಿ ಹತ್ರದಿಂದ ನೋಡಿದ್ರೆ ಶ್ರೀಕಾಂತಂಗೆ ತುಂಬಾ ಆಶ್ಚರ್ಯ. ಆತ ನೋಡ್ತಾ ಇದ್ದಿದ್ದು ಒಂದು ಸುಂದರವಾದ ಚಿನ್ನದ ಬಣ್ಣದ ಗರಿ. ಆ ಪುಕ್ಕ ಸೂರ್ಯನ ಕಿರಣ ತನ್ ಮೇಲೆ ಬಿದ್ದಾಗ ಮಿರ್ ಮಿರನೆ ಮಿಂಚ್ತಾ ಇತ್ತು. ಈ ತರ ವಸ್ತುನ ಶ್ರೀಕಾಂತ ಹಿಂದೆಂದೂ ನೋಡೇ ಇರ್ಲಿಲ್ಲ. ಎಷ್ಟು ಸುಂದರವಾಗಿದೆ ಈ ಗರಿ ಅಂತ ಹೇಳಿ ಕಣ್ಮಿಟುಕಿಸ್ದೆ ಅದನ್ನ ಎಲ್ಲಾ ಕಡೆಯಿಂದ ನೋಡ್ತಾ ಇದ್ದಾಗ ಶ್ರೀಕಾಂತನಿಗೆ ಅಚಾನಕ್ ಆಗಿ ಒಂದು ಅಶರೀರವಾಣಿ ಕೇಳಿಸ್ತು. ಈ ಗರಿ ಒಂದು ಗಂಡ ಬೇರುಂಡ ಪಕ್ಷಿರಾಜನಿಗೆ ಸೇರಿದ್ದು, ನೀನು ಹಿಂತಿರುಗಿಸಿದ್ರೆ ನಿನಗೆ ಒಳ್ಳೇದಾಗತ್ತೆ ಅಂತ ಆ ಧ್ವನಿ ಹೇಳ್ತು. ತಕ್ಷಣನೇ ಶ್ರೀಕಾಂತನ ಕಣ್ಗಳು ಅರಳಿದ್ವು. ಅವನು ಹಿಂದೆ ಈ ತರ ಎರಡು ತಲೆ ಇರೋ ದೈವಿಕ ಗಂಡ ಬೇರುಂಡ ಪಕ್ಷಿಯ ದಂತಕಥೆಗಳನ್ನ ಕೇಳಿದ್ದ. ಆ ಪಕ್ಷಿಯ ಗರಿಗಳಿಗೆ ಮಾಂತ್ರಿಕ ಶಕ್ತಿ ಇದೆ ಅಂತ ಕೇಳಿದ್ದ. ಆ ಗರಿಗಳು ಸಿಕ್ಕ ಜನರ ಅದೃಷ್ಟ ಹೇಗೆ ಬದಲಾಯಿತು ಅಂತನೂ ಕೇಳಿದ್ದ.
ಆ ಗರಿಗಳನ್ನು ಮಾರ್ಕೊಂಡು ಜನಗಳು ಹೇಗೆ ಶ್ರೀಮಂತರಾದ್ರು ಅನ್ನೋ ವಿಚಾರ ಕೂಡ ಅವನಿಗೆ ತಿಳಿದಿತ್ತು. ತಕ್ಷಣವೇ ಶ್ರೀಕಾಂತನ್ ತಲೆಗೆ ಒಂದು ದುರಾಲೋಚನೆ ಬಂತು. ಹ್ಮ್, ನಾನೇನಾದ್ರೂ ಈ ಗರಿನ್ ಮಾರ್ಬಿಟ್ರೆ ನನ್ ತಾಯಿಗೆ ಆಹಾರ ಮತ್ತು ಔಷಧಿ ಕೊಂಡ್ಕೊಳ್ಳೋದಕ್ಕಷ್ಟೇ ಅಲ್ಲ, ನನ್ ಮುಂದೆ ಏನು ಕಷ್ಟ ಪಡೋ ಸಂದರ್ಭನೂ ಇರಲ್ಲ ಅಂತ ಅವನ್ ಮನ್ಸಿಗೆ ಅನ್ನಿಸ್ತು. ಆದ್ರೆ ಅಷ್ಟು ಒಳ್ಳೆ ಮನ್ಸಿರೋ ಶ್ರೀಕಾಂತಂಗೆ, ಹ್ಮ್ ನಾನ್ ಆತರ ಯಾಕೆ ಮಾಡ್ಬೇಕು, ಈ ಗರಿ ಯಾರಿಗ್ ಸೇರಿದ್ದೋ ಆ ಗಂಡು ಬೇರುಂಡಕ್ಕೆ ತಲುಪಿಸ್ಬೇಕಲ್ವೇ, ಯಾಕೆ ಅಂದ್ರೆ ಯಾವ್ದು ತನ್ನದಲ್ಲೋ ಅದನ್ನ ನಾನು ಮಾರುವುದು ಸರಿಯಲ್ಲ ಅಂತ ಅನ್ನಿಸ್ತು. ಹಾಗೆ ತನ್ನ ಒಳ್ಳೆ ಬುದ್ಧಿಯಿಂದ ಶ್ರೀಕಾಂತನು ಯಾವ ಕಡೆಯಿಂದ ಧ್ವನಿ ಬಂತೋ ಆ ದಿಕ್ಕಿನಲ್ಲಿ ನಡೀತಾ ದಟ್ಟವಾದ ಕಾಡಿನೊಳಗೆ ಹೊರಟೇ ಬಿಟ್ಟ. ಅಲ್ಲಿ ಎತ್ತರವಾದ ಮರಗಳು ಸ್ವಲ್ಪನೂ ಬೆಳಕು ಬೀಳದಂತೆ ಆವರಿಸಿದ್ವು. ತಂಪಾದ ಗಾಳಿ ಬೀಸ್ತಾ ಇತ್ತು. ಮುಳ್ಳುಗಳು ಬಳ್ಳಿಗಳಿಂದ ತುಂಬಿದ ದಾರಿ ತುಂಬಾ ಕಷ್ಟಕರವಾಗಿತ್ತು. ಎಲ್ಲೆಲ್ಲಿಂದಲೂ ವಿಚಿತ್ರವಾದ ಶಬ್ದಗಳು ಪ್ರತಿಧ್ವನಿಸ್ತಾ ಇದ್ವು. ಆಗ ಇದ್ದಕ್ಕಿದ್ದಂತೆ ಪೊದೆಗಳ ಸಂದಿಯಿಂದ ನೀಲಿ ಕಣ್ಗಳು ಕಂಡುವು. ಶ್ರೀಕಾಂತಂಗೆ ಹೆದರಿಕೆಯಾಗಿ ಥಟ್ಟಂತ ನಿಂತೇ ಬಿಟ್ಟ. ಕ್ರಮೇಣ ನೀಲಿ ಕಣ್ಗಳ ಪ್ರಾಣಿ ಹತ್ರಕ್ ಬಂದಾಗ ಶ್ರೀಕಾಂತ ನೋಡಿದ್ದು ಒಂದ್ ದೊಡ್ಡ ಸೀಳ್ನಾಯಿ. ಬೇರೆ ಯಾವ್ದೋ ಪ್ರಾಣಿಯೊಂದಿಗೆ ಕಾದಾಡಿ ಈ ಸೀಳ್ನಾಯಿ ಕಾಲು ರಕ್ತ ಸಿಕ್ತವಾಗಿತ್ತು. ಶ್ರೀಕಾಂತ ಓಡ್ ಹೋಗೋ ಬದಲು ನಿಧಾನವಾಗಿ ತನ್ನ ಚೀಲದಿಂದ ಅನ್ನ ತೆಗೆದು ಆ ಸೀಳ್ನಾಯಿಗೆ ಕೊಟ್ಬಿಟ್ಟ. ಆಹಾರ ತಿಂದ ಸೀಳ್ನಾಯಿ ಸ್ವಲ್ಪ ಮೃದುವಾಯ್ತು. ತಕ್ಷಣನೇ ಶ್ರೀಕಾಂತ ತನ್ನ ಚೀಲದಿಂದ ಬಟ್ಟೆ ಮತ್ತು ಔಷಧಿ ತೆಗೆದು ಸೀಳ್ನಾಯಿ ಕಾಲಿಗೆ ಉಪಚಾರ ಮಾಡ್ದ. ಅದನ್ನ ಕಟ್ಟಿ ಅದಕ್ಕೆ ಔಷಧಿ ಎಲ್ಲ ಹಚ್ಚಿ ಸಮಾಧಾನ ಮಾಡ್ದ. ಸಮಾಧಾನಗೊಂಡ ಸೀಳ್ನಾಯಿ ದಟ್ಟ ಪೊದೆಗಳ ಮಧ್ಯೆ ಹೋಗೋ ಮೊದಲು ಒಮ್ಮೆ ಹಿಂತಿರುಗಿ ಶ್ರೀಕಾಂತನ ನೋಡಿ ಆಮೇಲೆ ಪೊದೆಗಳ ಮಧ್ಯೆ ಕಣ್ಮರೆ ಆಗ್ಬಿಡ್ತು. ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟ ಶ್ರೀಕಾಂತ ತನ್ನ ಪ್ರಯಾಣ ಮುಂದುವರಿಸ್ದ. ಹಾಗೆ ಸುಮಾರು ಸಮಯ ಕಳೆದ್ಮೇಲೆ ಶ್ರೀಕಾಂತನ್ ಮುಂದೆ ಒಂದ್ ದೊಡ್ಡ ನದಿ ಕಾಣಿಸ್ತು. ಆ ನದಿ ದಡದಲ್ಲಿ ಒಂದು ಚಿಕ್ಕ ಆಮೆ ಕಲ್ಗಳ ಮಧ್ಯೆ ಸಿಕ್ಕಾಕೊಂಡು ಒದ್ದಾಡ್ತಾ ಇತ್ತು. ಶ್ರೀಕಾಂತ ಮೆಲ್ಲಕ್ಕೆ ಆಮೆನ ಕಲ್ಲಿನ ಸಂದಿಯಿಂದ ಬಿಡಿಸಿ ನೀರಲ್ಲಿ ಬಿಟ್ಟ. ನದಿ ದಾಟಕ್ಕೆ ಬೇರೆ ದಾರಿ ಕಾಣದೆ ಶ್ರೀಕಾಂತ ಒಂದ್ ಕಡೆ ಇಳಿಯಕ್ ಪ್ರಯತ್ನ ಮಾಡ್ತಿರೋ ಸಂದರ್ಭದಲ್ಲಿ ನೀರಿನಿಂದ ಒಂದು ಒಂದು ಶಬ್ದ ಬಂತು. ಅಲ್ಲೇ ಇಳಿಬೇಡ, ಅಲ್ಲೇ ಸುಳಿ ಇದೆ. ಶ್ರೀಕಾಂತ ಧ್ವನಿ ಬಂದ್ ಕಡೆ ನೋಡಿದಾಗ ಒಂದು ದೊಡ್ಡ ತಾಯಿ ಆಮೆ ಕಾಣಿಸ್ತು. ಆ ಆಮೆ ತನ್ನ ಮರಿನ ಉಳಿಸಿದ್ದಕ್ಕೆ ಧನ್ಯವಾದ ತಿಳಿಸಿ ನದಿ ದಾಟಕ್ ಸರಿಯಾದ ಜಾಗ ತೋರಿಸ್ತು. ಆ ತಾಯಿ ಆಮೆ ಹೇಳ್ದಂಗೆಲೆ ಶ್ರೀಕಾಂತ ಮರದ ದಿಮ್ಮಿ ಹಿಡಿದು ಕಡಿಮೆ ಆಳ ಇರೋ ಜಾಗದಲ್ಲಿ ನಡ್ಕೊಂಡು ನದಿ ದಾಟಿ ಮುಂದುವರೆದ.
ಆಗ ಅಚಾನಕ್ಕಾಗಿ ಮರಿ ಜಿಂಕೆ ಹಿಡಿಯಕ್ಕೆ ಬಂದಿದ್ದ ಮೂರು ತೋಳಗಳು ಶ್ರೀಕಾಂತನ್ ಬಳಿ ನುಗ್ಬಿಟ್ವು. ಇನ್ನೇನು ತೋಳಗಳಿಗೆ ಶ್ರೀಕಾಂತ ಆಹಾರ ಆಗ್ಬೇಕು ಅನ್ನೋಷ್ಟರಲ್ಲಿ ಒಂದು ಸೀಳ್ನಾಯಿ ತನ್ನ ತಂಡದೊಂದಿಗೆ ಬಂದು ತೋಳಗಳನ್ನು ಹೆದರಿಸಿ ಓಡಿಸ್ಬಿಡ್ತು. ಇದು ಶ್ರೀಕಾಂತ ಮುಂಚೆ ಸಹಾಯ ಮಾಡಿದ್ನಲ್ಲ, ಅದೇ ಸೀಳ್ನಾಯಿ. ಧನ್ಯತಾ ಭಾವದಿಂದ ಶ್ರೀಕಾಂತ ಮುಂದುವರೆದಾಗ ಅವನ್ ಕಣ್ಣಿಗೆ ಚಂದ್ರನ್ ಬೆಳಕಲ್ಲಿ ಮಿಂಚ್ತಾ ಇರೋ ಒಂದು ಸರೋವರ ಕಾಣ್ತು. ಆ ಸರೋವರದ ತುದಿಯಲ್ಲಿ ಒಂದು ದೊಡ್ಡ ಮರದ ಕೊಂಬೆ ಮೇಲೆ ಅವನಿಗೆ ಅವನ್ ನೋಡ್ಬೇಕು ಅಂತಿದ್ದ ಪಕ್ಷಿ ಕಾಣಿಸ್ತು. ಗಂಡ ಬೇರುಂಡ. ಆ ಗಂಡ ಬೇರುಂಡದ ಪಕ್ಷಿಗಳು ಹೊಳಿತಾ ಇತ್ತು. ಅದಕ್ಕೆ ಎರಡು ತಲೆಗಳಿದ್ವು. ಅದರ ರೆಕ್ಕೆಗಳು ಇಳಿಮುಖವಾಗಿ ಜೋತ್ ಬಿದ್ದಿದ್ವು. ಆದ್ರೆ ಆ ದೈವಿಕ ಪಕ್ಷಿ ತುಂಬಾ ದುರ್ಬಲವಾಗಿ ಕಾಣಿಸ್ತಾ ಇತ್ತು. ಶ್ರೀಕಾಂತ ಆ ಪಕ್ಷಿಗೆ ನಮಸ್ಕಾರ ಮಾಡಿ, ಈ ಪುಕ್ಕ ನಿಮಗ್ ಸೇರಿದ್ದು ಅಂತ ನಾನ್ ನಂಬ್ತೀನಿ ಅಂತ ಹೇಳಿ ಅದನ್ನ ಮುಂದೆ ಚಾಚ್ಬಿಟ್ಟ. ಗಂಡ್ ಬೇರುಂಡ ಪಕ್ಷಿ ಸಂತೋಷದಿಂದ ತನ್ನ ರೆಕ್ಕೆ ಅಗಲಿಸಿ ಕಣ್ಗಳನ್ನ ಅರಗಿಸಿ ಒಂದು ಕೂಗ್ ಹಾಕ್ತು. ಆ ಪುಕ್ಕ ಹಾರ್ತಾ ಹೋಗಿ ಗಂಡ್ ಬೇರುಂಡ ಪಕ್ಷಿ ರೆಕ್ಕೆಯಲ್ಲಿ ಹುದುಕೊಂಡ್ಬಿಡ್ತು. ಆಗ ಆ ಪಕ್ಷಿ, ನನ್ನ ಈ ಪುಕ್ಕದಲ್ಲಿ ನನ್ನೆಲ್ಲ ಶಕ್ತಿ ಇತ್ತಪ್ಪ, ಬೇರೆಯವ್ರಿಗೆ ಸಿಕ್ಕಿದ್ರೆ ದುರಾಸೆಯಿಂದ ಅದನ್ನ ತಂಬಳಿನೇ ಇಟ್ಕೊಂತ ಇದ್ರು, ನೀನಾದ್ರೂ ಪ್ರಾಮಾಣಿಕವಾಗಿ ಅದನ್ನ ನಂಗೆ ತಲುಪಿಸಿದೀಯ, ಅದಕ್ಕಾಗಿ ನೀನ್ ಏನಾದ್ರೂ ವರ ಕೇಳು ಅಂತ ಹೇಳ್ತು. ಆಗ ಶ್ರೀಕಾಂತಂಗೆ ಬಂಗಾರ, ಭವ್ಯವಾದ ಮನೆ ಹಾಗೂ ಸಿರುವಂತಿಗೆಗಳು ಅದೆಲ್ಲ ನೆನಪಾಯ್ತು. ಆದ್ರೆ ಅವನು ಅದನ್ ಕೇಳೋದ್ರ ಬದಲು, ನನ್ನ ತಾಯಿ ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ದಾರೆ, ಅವರು ಆರೋಗ್ಯವಾಗುವಂತೆ ಮಾಡು ಅಂತ ಕೇಳ್ದ. ಆಗ ಗಂಡು ಬೇರುಂಡ ತನ್ನ ರೆಕ್ಕೆಗಳನ್ನು ಬೀಸಿ ಹರಿಸಿ, ನಿನ್ನ ಪರಿಶುದ್ಧ ಮನಸ್ಸಿಗೆ ಮನಸೋತೆ ಅಂತ ಹೇಳಿ ಹಾರಿ ಹೋಯ್ತು. ಶ್ರೀಕಾಂತ ಕಣ್ ತೆರೆದಾಗ ಅವನು ಕಾಡಿನ ಅಂಚಲ್ಲಿದ್ದ. ಇಲ್ಲಿವರೆಗೆ ಆದದ್ದೆಲ್ಲ ಕನಸಿನಂತೆ ಅನ್ನಿಸ್ತು. ತಾಯಿ ನೆನಪಾಗಿ ತಬ್ಬಿಬ್ಬಾದ ಶ್ರೀಕಾಂತ ವೇಗವಾಗಿ ಓಡಿ ಮನೆ ತಲುಪ್ತ. ಮನೆ ಬಾಗ್ಲಲ್ಲಿ ನಗ್ತಾ ನಿಂತಿದ್ದ ತಾಯಿ ಓಡ್ ಬಂದ್ ಮಗನ ತಬ್ಬಿದ್ಲು. ತಾಯಿ ಕಣ್ಣಲ್ಲೂ ಕೂಡ ಆನಂದ ಬಾಷ್ಪ. ಅವಳು ಶ್ರೀಕಾಂತನಿಗೆ ಹೇಳಿದ್ಲು, ಶ್ರೀಕು, ನಂಗೇನಾಯ್ತು ಅಂತ ಗೊತ್ತಿಲ್ಲಪ್ಪ, ಆದ್ರೆ ಇವತ್ ನಾನು ಹುಷಾರಾಗಿದ್ದೀನಿ ಅಂದ್ಲು. ಅವತ್ತಿನಿಂದ ಶ್ರೀಕಾಂತನ ಅದೃಷ್ಟ ಕುದುರ್ತು. ಅವನು ಒಳ್ಳೆ ಬುದ್ಧಿ ಬಗ್ಗೆ ತಿಳಿದಿದ್ದ ಗ್ರಾಮಸ್ಥರು ಶ್ರೀಕಾಂತನ್ ಮನೆ ಪುನರ್ನಿರ್ಮಾಣ ಮಾಡಕ್ಕೆ ಸಹಾಯ ಮಾಡಿದ್ರು. ತಾನ್ ದುಡ್ದ ಹಣದಿಂದ ಶ್ರೀಮಂತನಾದ ಶ್ರೀಕಾಂತ ದೊಡ್ಡ ಮನುಷ್ಯನಾಗಿ ಬೆಳೆದಿದ್ದಷ್ಟೇ ಅಲ್ಲ, ತನ್ನ ತಾಯಿಗೆ ಎಲ್ಲ ಸೌಕರ್ಯ ಒದಗಿಸಿ ಮಾತೃ ಸೇವೆ ಮಾಡಿ ಸಂತೋಷದಿಂದ ಬಾಳಿ ಬದುಕನ. ಶ್ರೀಕಾಂತನಿಗೆ ತಿಳಿದಿದ್ದು ನೀತಿ, ಪ್ರಾಮಾಣಿಕತೆ, ದಯೆ, ದಾನ ಹಾಗೂ ನಿಸ್ವಾರ್ಥತೆ. ಅವುಗಳಿಂದಲೇ ಆತ ಎಂದೆಂದಿಗೂ ಶ್ರೀಮಂತನಾಗಿದ್ದನು. ಬರೀ ಚಿನ್ನ ಹಾಗೂ ಹಣದಿಂದಷ್ಟೇ ಅಲ್ಲ.